Bhadravatiಯ Hindu ಯುವಕನ ಮೇಲೆ ಮತ್ತು ನಾಗಮಂಗಲದ ಘಟನೆ ಖಂಡಿಸಿ ಆರೋಪಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಡಿಸಿ ಗುರುದತ್ತ ಹೆಗಡೆ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಾಯಿತು. Bhadravati ತಾಲೂಕಿನ ನರಳಕೆರೆಯಲ್ಲಿ ಸೃಜನ್ ಗೌಡ ಎಂಬ ಹಿಂದೂ ಯುವಕನನ್ನ ಮುಸ್ಲಿಂ ಯುವಕರು ಅಪಹರಿಸಿ ಕೋಮಾ ಸ್ಥಿತಿಗೆ ಹೋಗುವಂತೆ ಹೊಡೆದಿದ್ದಾರೆ. ಘಟನೆ ನಡೆದು 10 ದಿನಗಳಾದರೂ ಯಾರನ್ನೂ ಪೊಲೀಸರು ಬಂಧಿಸಿಲ್ಲ. ಕೂಡಲೇ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮೂಲಕ ಒತ್ತಾಯಿಸಿದರು.
ಭಾರತ್ ಮಾತಾ ಕಿ ಅಯೋಧ್ಯಾಪತಿ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಇರುವ ಮುಸ್ಲಿಂ ಜಿಹಾದಿಗಳಿಗೆ, ಹಿಂದೂಗಳ ಮೇಲೆ ಹಲ್ಲೆ ಮಾಡಲು ಕುಮ್ಮಕ್ಕು ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳಿಗೆ ಬೆಂಬಲಿಸದೇ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಮಾಯಕ ಉಡಾಫೆ ಉತ್ತರಗಳನ್ನು ನೀಡುತ್ತಿರುವ ಗೃಹ ಸಚಿವರಿಗೆ, ನಿರ್ಲಕ್ಷ್ಯ ತೋರುತ್ತಿರುವ ಮುಖ್ಯಮಂತ್ರಿಗೆ ಬೇಕೇ ಬೇಕು. ಅಮಾಯಕ ಹಿಂದೂಗಳ ಮೇಲೆ ಹಲ್ಲೆ ಮಾಡಿದರು ಮೌನ ವಹಿಸಿರುವ ಪೊಲೀಸ್ ಇಲಾಖೆಗೆ, ಬಂಧಿಸಿದ ಪೊಲೀಸ್ ಅಧಿಕಾರಿಗಳಿಗೆ ಕೆಣಕದಿರಿ, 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 ಕೆಣಕದಿರಿ.
पुण्यश्लोक श्री छत्रपति शिवाजी महाराज के, गो माता की, गंगा माता की, वीर सावरकर की जय। श्री राम।
ಬೆಂಬಲಿಸುತ್ತಿರುವ ಸರ್ಕಾರಕ್ಕೆ, ಗೂಂಡಾಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ಸರ್ಕಾರಕ್ಕೆ.
ಮುಸಲ್ಮಾನರಿರುವಂತಹ ಮುಸಲ್ಮಾನ.
2-3 ದಿನಗಳ ಹಿಂದೆ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಮಯದಲ್ಲಿ ಏನೊಂದಿಷ್ಟು ಜನ ಕಿಡಿಗೇಡಿಗಳು, ಅದು ಏನು ಅಂತಂದ್ರೆ ಕಿಡಿಗೇಡಿಗಳು ಅಂತಲೂ ಹೇಳೋಕ್ಕಾಗಲ್ಲ, ಅವರೆಲ್ಲ ವಿಕೃತ ಮನಸ್ಸಿನ ಮುಸಲ್ಮಾನ ಜಿಹಾದಿಗಳು. ಅವರು ನೋಡಿ, ಗಣಪತಿಯ ಹಬ್ಬ ವರ್ಷಕ್ಕೊಂದ್ಸತಿ ನಾವು ಆಚರಣೆ ಮಾಡೋಂಥದ್ದು, ವರ್ಷಕ್ಕೊಂದ್ಸತಿ ಮೆರವಣಿಗೆ ಮಾಡೋಂಥದ್ದು. ಅವರು ದಿನಕ್ಕೆ ವರ್ಷಕ್ಕೆ 1085 ಬಾರಿ, 1085 ಬಾರಿ ನಮಗೆ ಇರಿಟೇಟ್ ಮಾಡ್ತಾರೆ. ಆದರೆ ನಾವು ಇಲ್ಲಿವರೆಗೂ ಅವ್ರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಮಾಡಿಲ್ಲ. ಆದರೆ ನಾವು ವರ್ಷಕ್ಕೆ ಒಂದು ಮೆರವಣಿಗೆ ಆಚರಣೆ ಮಾಡೋಕ್ಕೆ ಕಲ್ಲು ಹೊಡೆಯುವಂಥದ್ದು ಇದೆಲ್ಲ ಈ ಜಿಹಾದಿ ಮನಸ್ಥಿತಿಯನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ನಾಗಮಂಗಲದಲ್ಲಿ ಏನು ಗಣಪತಿಯ ವಿಸರ್ಜನೆ ಸಮಯದಲ್ಲಿ ಗಣಪತಿಯ ವಿಗ್ರಹಕ್ಕೆ, ಅಲ್ಲಿರುವಂತಹ ಹಿಂದೂ ಕಾರ್ಯಕರ್ತರಿಗೆ, ಗಣಪತಿ ಸಮಿತಿಯವರಿಗೆ ಕಲ್ಲಲ್ಲಿ ಹೊಡೆದಿದ್ದಲ್ಲದೆ ಅಲ್ಲಿರುವಂತಹ ಟಾರ್ಗೆಟ್ ಮಾಡಿದ್ದಾರೆ ನೋಡ್ರಿ. ಎರಡು ಮುಸಲ್ಮಾನರ ಅಂಗಡಿ, ಅದನ್ನ ಬೆಂಕಿ ಹಚ್ಚಲ್ಲ. ಒಂದೇ ಒಂದು ಹಿಂದೂ ಅಂಗಡಿ ಇದೆ, ಆ ಅಂಗಡಿನ ಬೆಂಕಿ ಹಚ್ತಾರೆ. ಒಬ್ಬ ಪಾಪ ಬಟ್ಟೆ ವ್ಯಾಪಾರಿ, ಅವ್ನು ಬಡವ, ಅವನೇನೋ ಅವನ ಜೀವನೋಪಾಯಕ್ಕೆ ಒಂದು ಅಂಗಡಿ ಮಾಡ್ಕೊಂಡಿದ್ದಾನೆ. ಅವನು ಆ ಹುಡುಗನೇ ಹೇಳ್ತಾ ಇದ್ದಾನೆ ಏನು ಅಂತ ಅಂದರೆ, ಅಣ್ಣ ಇಲ್ಲಿ ಸುತ್ತ ಇರೋದು ಮುಸಲ್ಮಾನರೇ, ಅವ್ರ ಸೆಂಟ್ರಲ್ ನಾನು ಅಂಗಡಿ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಅವನಿಗೆ ಹೊಟ್ಟೆ ಉರಿ, ಅದಕ್ಕೋಸ್ಕರ ನಮ್ಮ ಅಂಗಡಿನೇ ಟಾರ್ಗೆಟ್ ಮಾಡಿ ಬೆಂಕಿ ಹಚ್ಚಿದೆ. ಈ ಥರ ಮನಸ್ಥಿತಿ ಇಟ್ಕೊಂಡಿದ್ದಾರೆ. ಅವ ಏನು ಈ ಮುಸಲ್ಮಾನ ಜಿಹಾದಿ ಮನಸ್ಥಿತಿ ಇಟ್ಕೊಂಡಿರುವಂತಹ ಗೂಂಡಾಗಳಿಗೆ ಒಂದು ಎಚ್ಚರಿಕೆ. ನಾವು ಪ್ರತಿ ಸರಿ ಹೇಳ್ತಾನೆ ಇದ್ದೀವಿ, ನಾವು ಯಾವಾಗ ತಿರುಗ್ತೀವಿ ಯಾವಾಗ ತಿರುಗ್ತೀವಿ ಅಂತಲ್ಲ, ತಿರುಗುವಂಥ ಸಮಯ ಬಂದಾಗ್ಬಿಟ್ಟಿದೆ. ಯಾಕೆಂದರೆ ಯೋಚನೆ ಮಾಡಲಿ, ಇವ್ರ ಹಬ್ಬ ಆಚರಣೆಗಳಿಗೆ ಇಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಯಾರೂ ತೊಂದರೆ ಕೊಟ್ಟಿಲ್ಲ. ಹಿಂದೂ ಸಮಾಜದ ಕಟ್ಟ ಕಡೆ ಒಂದು ಮಗು ಸಮೇತ ತೊಂದರೆ ಕೊಡಲ್ಲ. ನಿಮ್ಮಲ್ಲಿ ಮಕ್ಕಳಿಂದ ಹಿಡಿದು ಸಹಾಯ ಮುದುಕನೂ ತೊಂದರೆ ಕೊಡ್ತಾ ಇದ್ದೀರಾ. ನಾವು ಪಾಕಿಸ್ತಾನದಲ್ಲಿ ಇಲ್ಲ, ನಾವಿರೋದು ಭಾರತದಲ್ಲಿ, ನಾವಿರೋದು ಬಾಂಗ್ಲಾದೇಶದಲ್ಲ, ಭಾರತದಲ್ಲಿ. ಬಾಂಗ್ಲಾದೇಶದಲ್ಲಾಗಿರುವಂತಹ ಹಿಂದೂಗಳ ಸಮಸ್ಯೆಗಳಿಗೆ ಮಿಡಿತಾ ಇರುವಂತಹ ಹೃದಯ ಇಲ್ಲಿರುವಂತಹ ಹಿಂದೂಗಳಿಗೆ ಸಮಸ್ಯೆ ಆದರೆ ಯಾವುದೇ ಕಾರಣಕ್ಕೂ ನಾವು ಬಿಡೋರಿಲ್ಲ. ಅದೇ ರೀತಿ ಅದೇ ಮನಸ್ಥಿತಿ ಇಟ್ಕೊಂಡಿರುವಂತಹ ಈ ಗೂಂಡಾಗಳು, ಏನು ಈ ಜಿಹಾದಿ ಮನಸ್ಥಿತಿ ಇಟ್ಕೊಂಡಿರುವಂತಹ ಗೂಂಡಾಗಳು Bhadravati ಗ್ರಾಮಾಂತರ ತಾಲೂಕಿನ ಒಂದು ಗ್ರಾಮ, ಆ ಗ್ರಾಮದಲ್ಲಿರುವಂತಹ ಮಡೆನಹಳ್ಳಿ
ತಡ್ಸ ದಡಂಗಟ್ಟೆ ಹತ್ರ
ಮಾಲೇನಹಳ್ಳಿ ಅನ್ನೋ ಗ್ರಾಮದಲ್ಲಿ
ಸುಜನ್ ಗೌಡ, ಸುಜನ್ ಗೌಡ
ಸುಜನ್ ಗೌಡ ಅಂತೇಳಿ ಅಂತ ಆ ಹುಡುಗನಿಗೆ ಕೇಳಿ, ಅವನು ಏನು ಅಂತಂದರೆ ಅವನ ಪಾಡಿಗೆ ತಡಸ ದಡಂಘಟ್ಟ. ಈಗೇನು ನಿನ್ನೆ ನೀವು ನಾಗಮಂಗಲದಲ್ಲಿ ನೋಡಿದ್ರಿ, ಆ ಒಂದು ಸರ್ಕಲ್ ಇದೆ, ಆ ಸರ್ಕಲ್ ಸುತ್ತ ಮುಸಲ್ಮಾನರೇ ಇರೋದು.
ಮೇಲೆ ಬರೋದಾ?
ಇಲ್ಲೂ ಅದೇ ತಡಸ ದಡಂಘಟ್ಟದಲ್ಲಿ ಮುಸಲ್ಮಾನರೇ ಪ್ರಾಬಲ್ಯ ಇರೋಂಥದ್ದು. ಆದರೆ ಅವ್ರಿಗೇನಾದ್ರು ತೊಂದರೆ ಮಾಡಿದೀವ ನಾವು? ಏನೂ ಮಾಡಿಲ್ಲ. ಪಾಪ ಈ ಹುಡುಗ ಇವನ ಪಾಡಿಗೆ ಇವನು ಬರ್ತಾ ಇದ್ದಂಥ ಹುಡುಗನಿಗೆ ಅಲ್ಲೇನೋ ಹಸು ಅಡ್ಡ ಬಂತು ಅಂತೇಳಿ ಅಂತ ಪಾಪ ಹುಡುಗ ಗಾಡಿ ನಿಲ್ಲಿಸಿದಾನೆ ಅಷ್ಟೇ, ಇನ್ನೇನು ಆಗಿಲ್ಲ. ಮತ್ತು ಅವನೇನಾದರೂ ಯಾವುದೇ ಸಂಘಟನೆಯಲ್ಲಿದ್ನಾ? ಇಲ್ಲ. ಯಾವುದೇ ಗಲಾಟೆಯಲ್ಲಿದ್ನಾ? ಇಲ್ಲ. ಯಾವುದೇ ಕೇಸ್ಗಳಿದಾವ? ಇಲ್ಲ. ಏನೂ ಇಲ್ಲದೆ ಇರೋ ಹುಡುಗನ್ನ, ಅಮಾಯಕನ್ನ ಅಡ್ಡ ಹಾಕಿ ಅವನಿಗೆ ಅಲ್ಲಿ ಹೊಡೆದು ಆಟೋದಲ್ಲಿ ಕರ್ಕೊಂಡೋಗಿ ಮತ್ತೂ ಹೊಡೆದು, ಈಗ ಯಾರ್ಯಾರಿಗೋ ನೀವು ಏನೇನೋ ಕೇಸ್ಗಳು ಮಾಡ್ತೀವಿ ಮಾಡ್ರಿ, ಇದನ್ನು ಕಿಡ್ನಾಪ್ ಕೇಸ್ ಮಾಡ್ರಿ. ಆ ಹುಡುಗ ಕೋಮಾ ಸ್ಟೇಜಿಗೆ ಹೋಗಿದ್ದಾನೆ ರೀ, ಯಾರ್ರೀ ಉತ್ತರ ಕೊಡೋದು ಅವ್ರ ಫ್ಯಾಮಿಲಿಗೆ? ಅವ್ರ ಫ್ಯಾಮಿಲಿಗೆ ಉತ್ತರ ಕೊಡೋರು ಯಾರು? ನೀವು ಕೊಡ್ತೀರಾ? ನೀವು ಇಲ್ಲಿ ಪೊಲೀಸ್ ಇಲಾಖೆ ಕೇಳಿದರೆ ಇನ್ನೂ ತನಿಖೆ ಮಾಡ್ತಾ ಇದ್ದೀವಿ ಸಮಯ, ನೀವು ತನಿಖೆ ಎಲ್ಲಿವರೆಗೂ ಮಾಡ್ತೀರಿ? ಆಮೇಲೆ ನಿಮಗೆ ಐಡೆಂಟಿಟಿ ಬೇಕು, ಅವರ ತಂದೆ ತಾಯಿ ಅಕ್ಕಪಕ್ಕ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ, ನೀವೇ ಹೋಗ್ಬೇಕಲ್ಲ ಸಾಕ್ಷಿ ಸಂಗ್ರಹ ಮಾಡೋಕ್ಕೆ, ನಾವಲ್ಲ. ನಾವು ಮಾಡಿರೋ ಸಾಕ್ಷಿಗಳು ಹೇಳ್ತಾ ಇದೆ, ಅವರು ಟೊಪ್ಪಿ ಹಾಕೋದು ಹಿಂದೂಗಳಲ್ಲ, ಅದು ಸಾಬ್ರೆ.
ಸಾಬ್ರೆ ಟೊಪ್ಪಿ ಹಾಕೋದು. ಹಾಗಾಗಿ ಯೋಚನೆ ಮಾಡಿ, ಈ ಹುಡುಗನಿಗೆ ಏನಾದರೂ ಸೂಕ್ತವಾದ ನ್ಯಾಯ ಸಿಗಲಿಲ್ಲ ಅಂತಂದರೆ ನಾವು ತಡಸಕ್ಕೆ ದಡಂಘಟ್ಟಕ್ಕೆ ಹೋಗುವಂಥ ಕೆಲಸವನ್ನು ಮಾಡ್ತೀವಿ. ಆಮೇಲೆ ಅಲ್ಲಾಗುವಂಥ ಮುಂದಿನ ಪರಿಣಾಮವನ್ನು ಸರ್ಕಾರನೂ ಯೋಚನೆ ಮಾಡಬೇಕು, ಇಲ್ಲಿರುವಂಥ ಜಿಲ್ಲಾಡಳಿತನೂ ಯೋಚನೆ ಮಾಡಬೇಕಾಗತ್ತೆ. ನಾವೇನೋ ತಡಸ ದಡಂಘಟ್ಟಕ್ಕೆ ಹೋದರೆ ಅದು ಬೇರೆ ವ್ಯವಸ್ಥೆಗೆ ಹೋಗುತ್ತೆ. ನಾವು ಅದೇ ಮನಗಂಡು DC office, DC ಕಚೇರಿ ಮುಂದೆ ಪ್ರತಿಭಟನೆ ಮೂಲಕ ನಿಮಗೊಂದು ಆಗ್ರಹ ಮಾಡ್ತಾ ಇದ್ದೀವಿ. ಆ ಹುಡುಗನಿಗೆ ನ್ಯಾಯ ಕೊಡಿಸ್ಲೇಬೇಕು. ನ್ಯಾಯ ಸಿಗೋವರೆಗೂ ಯಾವುದೇ ಕಾರಣಕ್ಕೂ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ